ಎಂದಿಗೂ ಸುಖಿಯಾಗಿಸದು. ಅದು ಹೆಚ್ಚು ಬಂದಷ್ಟು ಹೆಚ್ಚು ಆಸೆಗಳು ಹುಟ್ಟಿಕೊಳ್ತವೆ. ಮಾತುಗಳ ನಡುವೆ ವಾದ ಶುರುವಾದ್ರೆ ಸುಮ್ಮನಿದ್ದು ಬಿಡಿ. ವಾದಕ್ಕೆ ಯಾವ ಅರ್ಥವೂ ಇಲ್ಲ, ಅಂತ್ಯವೂ ಇಲ್ಲ. ಜಗತ್ತಿನ ಅನೇಕ ಸಮಸ್ಯೆಗಳಿಗೆ ಇವತ್ತಿಗೂ ಉತ್ತರ ಸಿಕ್ಕಿಲ್ಲ. ಆದರೆ ಜಗತ್ತು ಬೆಳೆಯೋದು ನಿಂತಿಲ್ಲ. ಯಾಕಂದ್ರೆ ಕಾಡುವ ಶಕ್ತಿಗಿಂತ ಕಾಪಾಡುವ ಶಕ್ತಿ ಬಲಿಷ್ಠವಾಗಿದೆ. ಮನೆ ಎಷ್ಟು ದೊಡ್ಡದಿದೆ ಎನ್ನುವುದಕ್ಕಿಂತ ಮನೆಯಲ್ಲಿ ಎಷ್ಟು ಸಂತೋಷವಾಗಿದ್ದೀವಿ ಅನ್ನೋದು ಬಹಳ ಮುಖ್ಯ. ಮತ್ತೊಬ್ಬರ ಬದುಕಿನಲ್ಲಿ ಒಂದು ಒಳ್ಳೆಯ ನೆನಪಾಗಿ ಉಳಿಯೋದು ಕೂಡ ಜಗತ್ತಿನ ಶ್ರೇಷ್ಠ ಸಾಧನೆಯಲ್ಲಿ ಒಂದು. ಒಳ್ಳೆಯ ದಿನ ಬರಬೇಕಂದ್ರೆ ಸ್ವಲ್ಪ ಕೆಟ್ಟ ದಿನಗಳ ಜೊತೆ ಕಾಲ ಕಳಿಬೇಕು. ಅರಮನೆ ಇದ್ದರೇನು, ನೆಮ್ಮದಿ ಇಲ್ಲದ ಬಾಳಿಗೆ. ಕೂಡಿಟ್ಟಿರುವುದು ಎಷ್ಟಿದ್ದರೇನು, ನಾವೇ ಇಲ್ಲದ ನಾಳೆಗೆ. ಓದಲು ಒಂದು ಕ್ಷಣ ಬೇಕಾಗ್ತದೆ, ಯೋಚನೆ ಮಾಡಲು ಒಂದು ನಿಮಿಷ ಬೇಕಾಗ್ತದೆ, ತಿಳಿದುಕೊಳ್ಳಲು ಒಂದು ದಿನ ಬೇಕಾಗ್ತದೆ, ಆದರೆ ಉಳಿಸಿಕೊಳ್ಳಲು ಪೂರ್ತಿ ಜೀವನವೇ ಬೇಕಾಗ್ತದೆ. ಅದೇ ವಿಶ್ವಾಸ. ಜೀವನದಲ್ಲಿ ಬೆಳಿಬೇಕಾದ್ರೆ ಹಣವನ್ನು ಮಿತವಾಗಿ ಬಳಸಬೇಕು. ಸಮಾಜದಲ್ಲಿ ಬೆಳಿಬೇಕಾದ್ರೆ ಪದಗಳನ್ನು ಮಿತವಾಗಿ ಬಳಸಬೇಕು. ನಾವು ಒಳ್ಳೆಯ